ಜಿಲ್ಲಾ ಅಧ್ಯಕ್ಷರ ಆದೇಶದ ಮೇರೆಗೆ ಮಂಡಲ ಸಮಿತಿ ವತಿಯಿಂದ ನನ್ನ ಅಧ್ಯಕ್ಷತೆಯಲ್ಲಿ ವಿಬಿಜಿ ರಾಮ್ಜಿ ಜನ ಜಾಗೃತ ಸಮಾವೇಶವನ್ನು ಮಂಡಲ ಸಮಿತಿ ವತಿಯಿಂದ ನಾವು ಮೊನ್ನೆ ಆಯೋಜನೆ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗೊಳಿಸಿದ್ವಿ. ಈಗ ತಾನೇ ನಾಳೆ ನಡೆಯುವ 20ನೇ ತಾರೀಕು ಏನು ಕಾರ್ಯಕರ್ತರ ಸಮಾವೇಶ ಅಂತ ಹೇಳಿ ಅಂತ ಕರೆದಿದ್ದಾರೋ ಅದು ನಮ್ಮ ಬಿಜೆಪಿ ಮಂಡಲ ವತಿಯಿಂದ ಅಲ್ಲ. ಆ ಕಾರ್ಯಕ್ರಮಕ್ಕೂ ಮತ್ತು ನಮ್ಮ ಬಿಜೆಪಿ ಪಕ್ಷಕ್ಕೂ ಸಂಬಂಧ ಇರತಕ್ಕಂಥದ್ದು, ಅವರು ಮಾಡ್ತಕ್ಕಂಥದ್ದು ಅನಧಿಕೃತ. ಈ ವಿಷಯವನ್ನು, ಈ ಕಾರ್ಯಕ್ರಮವನ್ನು ಕುರಿತು ಮಾನ್ಯ ಜಿಲ್ಲಾಧ್ಯಕ್ಷರಿಗೆ ಕೂಡ ಈ ವಿಷಯವನ್ನು ನಾನು ತಿಳಿಸಿದ್ದೇನೆ. ಇದರ ಬಗ್ಗೆ ಶಿಸ್ತು ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಜಿಲ್ಲಾಧ್ಯಕ್ಷರು ಕೂಡ ಇದ್ರ ಬಗ್ಗೆ ಇದು ನಾನು ರಾಜ್ಯ ಮಟ್ಟದಲ್ಲಿ ತಿಳಿಸಿ ಇದಕ್ಕೆ ಶಿಸ್ತು ಕ್ರಮ ಜರುಗಿಸ್ತೇನೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಏನೇ ಒಟ್ಟು ಈ ಪಕ್ಷದ ನಮಗೆ ಯಾವಕ್ಕೂ ಅವಕ್ಕೂ ಸಂಬಂಧ ಇಲ್ಲ ಈ ನಡೀತಕ್ಕಂಥ ಕಾರ್ಯಕ್ರಮ.
ಅಲ್ಲ, ಯಾವತ್ತು ನಡೀತಂತ ಕಾರ್ಯಕ್ರಮ?
ಸರ್,
ಯಾವತ್ತು ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ?
ನಾಳೆ 20ನೇ ತಾರೀಕಿಗೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೂ ನಮಗೆ ನಮ್ಮ ಪಕ್ಷಕ್ಕೂ ನಮ್ಮ ಅವರು ಏನಾದರೂ ಮಂಡಲ ವತಿಯಿಂದ ಅಂತ ಹಾಕೊಂಡಿದ್ದಾರೆ, ಆದ್ರೆ ಅದು ಅನಧಿಕೃತ. ನಮ್ಮ ಮಂಡಲ ವತಿಯಿಂದ ನಾವು ಆಲ್ರೆಡಿ 16ನೇ ತಾರೀಕು ಶುಕ್ರವಾರ ದಿವಸ ನಾವು ಜನಜಾಗೃತ ಸಮಾವೇಶವನ್ನು ಮಾಡಿಬಿಟ್ರು.
ಮಾಜಿ MP ಸಿದ್ದೇಶ್ವರನು ಅದ್ರಾಗ ಹಾಕೊಂಡಿದ್ದಾರೆ.
ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನಮ್ಮ ಸಮಿತಿ ವತಿಯಿಂದ ಅಂತೂ ನಾವು ಮಾಡ್ತಾ ಇಲ್ಲ. ಅದು ನಮಗೆ ಆ ವಿಷಯ ಗೊತ್ತಿಲ್ಲದ ವಿಷಯ.
ಕೈಗೊಳ್ತೀರಾ?
ಅದು ನಾವು ಹೈಕಮಾಂಡ್ ಬಿಟ್ಟು ವಿಚಾರ. ನಾವು ಹೈಕಮಾಂಡ್ ತಿಳಿಸ್ತೀವಿ. ಅಲ್ಲ, ನಾವು ಹೈಕಮಾಂಡ್ ತಿಳಿಸ್ತೀವಿ. ಈ ರೀತಿ ಇಂತಿಂತ ಈ ಕಾರ್ಯಕ್ರಮಕ್ಕೆ ಇಂತಿಂತ ಸೇರಿದ್ರು ಅನ್ನೋದನ್ನ ನಾವು ಜಿಲ್ಲಾ ಅಧ್ಯಕ್ಷರಿಗೆ ಮಾಹಿತಿ ಕಳಿಸ್ತೀವಿ.
ಈಗ ಅವತ್ತು ಪತ್ರಿಕಾಗೋಷ್ಠಿ ಮಾಡಿದವರು ಬಿಜೆಪಿ ಮುಖಂಡರು ಅಂತ ಹೇಳ್ಕೊಂಡಾರೆ. ಅವ್ರು ನಿಮ್ಮ ಪಾರ್ಟಿ ಕಾರ್ಯಕರ್ತರು ಹೌದಾ ಅಥವಾ ಇಲ್ವಾ ಅಲ್ವಾ ಅಂತ?
ಅವರು ನಮ್ಮ ಬಿಜೆಪಿಗೆ ನಮ್ಮ ಸಮಿತಿ ವತಿಯಿಂದ ಇಲ್ಲ, ಅವರು ಈಗ ನಮ್ಮಿಂದ ದೂರ ಇದ್ದಾರೆ ಅವರು.
ಇಲ್ಲ, ಪಾರ್ಟಿ ಕಾರ್ಯಕರ್ತರು ಹೌದು ಅಥವಾ ಅಲ್ವಾ ಅಂತ?
ಹೌದಲ್ಲ. ಈಗ ನಿಮ್ಮ ಗುಂಪುಗಳು ಎಲ್ಲ ಪಕ್ಷದಾಗ ಇರ್ತಾವ, ಹಂಗ ಸಪರೇಟ್ ಇರಲಿ, ಅದು ವಿಚಾರ ಅಲ್ಲ. ಪಾರ್ಟಿ ಕಾರ್ಯಕರ್ತರು ಅಂತ ಹೌದು ಅಲ್ಲ?
ಅಲ್ಲ ಸರ್, ಅಧಿಕೃತವಾಗಿ ಅಂತೂ ನಮಗೆ ಪಾರ್ಟಿಗೆ ನಾವು ಇಷ್ಟು ಸರಿ ಕರೆದ್ರು ಕೂಡ ಅವ್ರು ಬಂದಿಲ್ಲ. ಹಾಗಾಗಿ ನಾವು ಅದನ್ನ ಅವರು ನಮ್ಮ
ಈಗ 20ನೇ ತಾರೀಕು ಮಾಡ್ತಾರದು ಇದೇನು ಪ್ರಥಮ ಸಭೆ ಅಲ್ಲ. ಹಿಂದೆ ಹಲವಾರು ಸರಿ ಅವರು ಈ ರೀತಿ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ದಾರೆ. ಯಾಕೆ ಇಲ್ಲಿವರೆಗೂ ಕ್ರಮ ಆಗಿಲ್ಲ ಅಂತ?
ನಾವು ಆ ವಿಷಯನ ಜಿಲ್ಲಾ ಮತ್ತು ತಾಲೂಕು ರಾಜ್ಯ ಮಟ್ಟಕ್ಕೆ ತಿಳಿಸಿದ್ದೇವೆ. ಅದು ಮತ್ತು ಅದು ಹೆಚ್ಚಿನ ವಿಚಾರ, ಅದು ಹೈಕಮಾಂಡ್ ಕೊಟ್ಟ ವಿಚಾರ ಅಂತ ನಮ್ಮ ಅದರಲ್ಲಿ ಆ ಹೆಚ್ಚಿಗೆ ಹೇಳೋ ಅಷ್ಟು ಆ ಅಧಿಕಾರ ನನಗಿಲ್ಲ. ನಾನಂತೂ ಮೇಲಕ್ಕೆ ತಿಳಿಸಿದ್ದೇನೆ, ಹೈಕಮಾಂಡ್ ವಿಷಯ ತಿಳಿಸಿದ್ದೇನೆ.
ಹೈಕಮಾಂಡ್ ಯಾಕೆ ಈ ನಿರ್ಧಾರ ಕೈ
ನಡೀತಿರೋದು
ಅವರು ಬಿಜೆಪಿ ಸದಸ್ಯರು, ಅವರು ಪರವಾಗಿ ನಿಮ್ಮದು ಸರಿ ಅಂತ ವಾದ ಮಾಡ್ತಿರ್ಬೇಕಾದ್ರೆ ಅದನ್ನ ಯಾಕೆ ವಿರೋಧಿಸ್ತಿದ್ರಿ ಅಂತ ನಮ್ದು.
ಸರ್, ವಿರೋಧ ಅಲ್ಲ, ಈಗ ನಾವು ವಿರೋಧ ಪ್ರಶ್ನೆ ಅಂತ ಅಲ್ಲ ಅಣ್ಣ. ಈಗ ಸುಮ್ಮನೆ ಈಗ ನಾವು ಆಲ್ರೆಡಿ ಈ ಹಿಂದೆ ಜಿಲ್ಲಾ VBG Ramji ಅವರ ಜಿಲ್ಲಾ ಸಹಸಂಚಾಲಕರಾಗಿರ್ತಕ್ಕಂಥ ಅರುಡಿ ನಾಗರಾಜ್ ಅವರನ್ನು ಕರೆಸಿ ಅಧಿಕೃತವಾಗಿ ಮಂಡಲ ಸಮಿತಿಯಿಂದ ನಾವು ಮಾಡಿದ್ದೀವಿ.
ಮಾಡಿದ್ರಿ ಮತ್ತೆ
ಈಗ ಅದನ್ನ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ನಮ್ಮ ಮತದಾರರು ಪತ್ರಕರ್ತ ಸಾರಿ ನಮ್ಮ ಕಾರ್ಯಕರ್ತರ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವೇನ್ ಹೇಳ್ತಿದ್ದೀವಿ, ನಮ್ಮ ಪಕ್ಷದ ಕಾರ್ಯಕರ್ತರ ಬಂಧುಗಳಾಗ್ಲಿ ಯಾವುದೇ ಗೊಂದಲಕ್ಕೆ ಈಡಾಗದೆ ಕಿವಿ ಕೊಡದೆ ಆ ಸಮಾರಂಭಕ್ಕೆ ಯಾರು ಭಾಗವಹಿಸಬಾರ್ದು ಅಂತೇಳಿ ನಮ್ಮ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೆ ಕೂಡ ನಾವು ಮನವಿ ಮಾಡ್ಕೊಂತ.
ಆಗಿದೆ, ಅವ್ರ ಪರವಾಗಿ ಮಾಡ್ತದಾರಲ್ಲ, ಇದೇ ಕಾರ್ಯಕ್ರಮ ಬೇಕಾಗಿತ್ತು
ಸರ್, ನಾನು ಅಧ್ಯಕ್ಷನಾದ ಮೇಲೆ ನಾನು ಪಕ್ಷ ಈಗ 6 ತಿಂಗಳಾದ್ರೂ ಕೂಡ ಪಕ್ಷ ಕೊಟ್ಟಂತ ಕಾರ್ಯಕ್ರಮಗಳನ್ನ ಮಂಡಲ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲೇ ಇಲ್ಲಿವರೆಗೆ ಸುಮಾರು 8-10 ಕಾರ್ಯಕ್ರಮಗಳನ್ನ ನಾವು ಮಾಡಿದ್ವಿ.
ಸರ್, ನಿಮಗೆ ಪಕ್ಷದ
ಅವರು ಆಹ್ವಾನಿಸಿಲ್ಲ. ನಾವು ಮೊನ್ನೆ ದಿವಸ ನನಗೆ ಕರೆದ್ರು ನಾನು ಬರೋದಿಲ್ಲ, ಇದು ಪಕ್ಷದ ವತಿಯಿಂದ ಮಂಡಲದ ವತಿಯಿಂದ ಮಾಡ್ಲಿದ ಕಾರಣ ನಾನು ಬರೋದಿಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ದೀನಿ ಅವರಿಗೆ. ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು ಯಾರು ಭಾಗವಹಿಸೋದಿಲ್ಲ.
ನಾವು ಕೂಡ ಟಿಕೆಟ್ ಆಕಾಂಕ್ಷಿಗಳದಾವಿ, ನಮ್ಮಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳದಾವು. ಅವರು ನಾವು ಅವ್ರನ್ನೂ ಕೂಡ ಕರೆದಿದ್ದೀವಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಸಣ್ಣ ಪುಟ್ಟ ಸರಿ ಮಾಡ್ಕೊಂಡು ನಾವು ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದ್ರು.
ಸರ್, ಸರ್ ಹಿಂದೆ ಮಾಡಿರ್ತಕ್ಕಂಥ ಪಕ್ಷದ ಹೋರಾಟಗಳು ಕಾರ್ಯಕ್ರಮಗಳಿಗೆ ನಾವು ಅವರನ್ನ ನಾನೇ ವೈಯಕ್ತಿಕವಾಗಿ ಫೋನ್ ಮಾಡಿ ಎಲ್ಲರನ್ನ ಇನ್ವೈಟ್ ಮಾಡಿದ್ದೇನೆ.
ಅವ್ರು 3-4
ಅವ್ರು ಯಾರು ಬಂದಿಲ್ಲ. ಇದು ನಾನೇ ಅವ್ರನ್ನ ಇನ್ವೈಟ್ ಮಾಡಿದ್ದೇನೆ, ಎಲ್ಲರಿಗೂ ಫೋನ್ ಕಾರ್ಯಕ್ರಮಕ್ಕೆ ಅವ್ರು ನಾನು ಕರೆದಿಲ್ಲ.
ನಿಮ್ಮನ್ನ ಕರೆದ
ನಂದು ಹೆಂಗಾಯ್ತು ಅಂದರೆ ಫೋಟೋ ಹಾಕಿದಾರ ಅನ್ನೋ ವಿಷಯ ಗೊತ್ತಾಗಿ ನಂದು ದಯವಿಟ್ಟು ಫೋಟೋ ಹಾಕ್ಬಿಟ್ರಪ್ಪ ತೆಗೀರಿ, ಅದು ಮಂಡಲ ವತಿಯಿಂದ ಅಧಿಕೃತ ಆಗಿರೋದರ ಕಾರಣ ನೀವು ಹಾಕಬಾರ್ದು ಅಂತ ನಾನು ಹೇಳಿದ್ದೀನಿ. ಜಿಲ್ಲಾ ಆದೇಶ ಐತೆ ಸರ್, ನಮ್ಗೆ ಜಿಲ್ಲಾ ಆದೇಶ ಪ್ರಕಾರ ನಾವು ಮಂಡಲ ಸಮಿತಿಯವರು ಮಾಡ್ತೀವಿ.
ನೀವು ಸರ್ಕ್ಯುಲರ್
ಹೌದೌದು, ಸರ್ಕ್ಯುಲರ್ ಇರೋದೇ ಹಾಗೆ. ಮಂಡಲ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಯಾವುದೇ ಕಾರ್ಯಕ್ರಮ ಪಕ್ಷದ ನಡಿಬೇಕಂದ್ರೆ ನಮ್ಮ ಪಕ್ಷದ ಸಿದ್ಧಾಂತ ಅದು ತಗೊಂಡೇ ಮಾಡ್ಬೇಕಾದ್ರೆ ನಮ್ಮನ್ನ ಅವರು ಆ ಮಂಡಲ ಸಮಿತಿ ವತಿಯಿಂದ ಇಲ್ಲದ ಕಾರಣ ಆ ಸಭೆಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲ ಮುಖಂಡರಿಗೂ ಕೂಡ ನಾನು ಮನವಿ ಮಾಡಿ ಕೇಳ್ತಾ ಇದ್ದೇನೆ.
ನಿಮ್ಮ ವಿಶ್ವಾಸಕ್ಕೆ
ಆ ಸಮಾರಂಭಕ್ಕೆ 20ಕ್ಕೆ ನಡೀತಕ್ಕಂಥ ಏನು ಆ ಸಮಾವೇಶಕ್ಕೆ ಯಾರು ಭಾಗವಹಿಸಬಾರ್ದು ಅಂತೇಳಿ ನಾನು ಮನವಿ ಮಾಡಿ
ಯಾರು ಭಾಗ
ಬಿಜೆಪಿ ಕಾರ್ಯಾಲಯ ಇದೆ, ಕಾರ್ಯಾಲಯದಲ್ಲಿ ನಮ್ಮ ಆಫೀಸ್ ಮಾಡಿದ್ದೇವೆ, ಕಾರ್ಯಾಲಯ ಇದೆ, ಅಧ್ಯಕ್ಷ ಮಂಡಲ ಅಧ್ಯಕ್ಷರಿದ್ದಾರೆ. ಏನೇ ಪಕ್ಷ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು, ನಾನಾದರೂ ಇನ್ನೊಬ್ಬರಾದರೂ ಅಧ್ಯಕ್ಷತೆ ಬಂದು ಚರ್ಚೆ ಮಾಡಿ ಪಕ್ಷದ ಆದೇಶ, ಈಗ ರಾಜ್ಯದ ಜಿಲ್ಲಾಧ್ಯಕ್ಷ ಬರ್ತದೆ, ಜಿಲ್ಲಾಧ್ಯಕ್ಷ ಮಂಡಲ ಅಧ್ಯಕ್ಷ ಆದೇಶ ಬರುತ್ತೆ. ಕೊಟ್ಟಂತ ಮೊನ್ನೆ ಕಾರ್ಯಕ್ರಮ ಅಧ್ಯಕ್ಷ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿದ್ದೇವೆ, ಹೌದಾ? ಈಗ ಕಾರ್ಯಕ್ರಮ ಮಾಡಿದ ಮೇಲೆ ಖಾಸಗಿ ಕಾರ್ಯಕ್ರಮಕ್ಕೆ ಕೆಲವು ನಾಲ್ಕಾರು ಮಂದಿ ಗುಂಪು ಕಟ್ಟಿಕೊಂಡು ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದು ಪಕ್ಷದ ಕಾರ್ಯಕ್ರಮ ಅಲ್ಲ. ಪಕ್ಷದ ಕಾರ್ಯಾಲಯದಲ್ಲಿ ಬಂದು ಚರ್ಚೆ ಮಾಡಿ ಪಕ್ಷದ ಅಧ್ಯಕ್ಷ ಮುಖಾಂತರ ಕಾರ್ಯಕ್ರಮ ಮಾಡಿದ್ರೆ ಅದು ಅಧಿಕೃತ. ಯಾರೇ ನಾಲ್ಕು ಮಂದಿ ವೈಯಕ್ತಿಕ ಚರ್ಚೆ ಮಾಡಿ ಎಲ್ಲೇ ಒಂದ್ ಕಡೆ ಮೂಲೆ ಕೂತ್ಕೊಂಡು ಕಾರ್ಯಕ್ರಮ ಮಾಡಿ ಅದು ಹೆಂಗ ಪಕ್ಷದ ಕಾರ್ಯಕ್ರಮ ಆಗುತ್ತೆ?
ಪಕ್ಷದ ಕಾರ್ಯಾಲಯಕ್ಕೆ ಯಾವತ್ತು ಬಂದಿದ್ದಾರೆ ಅವರು?
ಅವರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾ ಇಲ್ಲ, ಅದನ್ನ ಅದು ನಿಮ್ಮ ಇದು ರಾಮ್ಜಿ ಅವರ ವರದಿ ಸರಿ ಅಂತಂದೇ ವಾದ ಮಾಡ್ಕೊಂಡು ಹೋಗ್ತಾರದು.
ನಾ ಪಕ್ಷದ ವಿರೋಧ ಚಟುವಟಿಕೆ ಅಂತ ಹೇಳ್ತಿಲ್ಲ.
ಕರೆಕ್ಟ್.
ಈಗ ಕಾರ್ಯಕ್ರಮ ಮಾಡಿದೇವಲ್ಲ ಮೊನ್ನೆ ನಾವು.
ಒಂದು ಸೆಕೆಂಡ್. ಅದಕ್ಕೆ ಒಂದು ಜಿಲ್ಲಾ ಆದೇಶದ ಪ್ರಕಾರ ಮಂಡಲ ಸಮಿತಿಯ ವತಿಯಿಂದನೇ ಆ ಚೌಕಟ್ಟಿನಲ್ಲೇ ಮಾಡಬೇಕು ಅಂತ ಹೇಳಿ ನಮ್ಮ ಪಕ್ಷದ ಸಿದ್ಧಾಂತದಲ್ಲಿದೆ.
ನಾವು ಅವರ ಇದೇ ಪ್ರಶ್ನೆ ನಾವು
ಅಲ್ಲ, ಜಿಲ್ಲಾಧ್ಯಕ್ಷರು ಬರೋದು ಬಿಡೋದು ಅವ್ರಿಗೆ.
ಇಲ್ಲ, ಮಂಡಲಾಧ್ಯಕ್ಷರ ಬಗ್ಗೆ ಹೇಳಿಲ್ಲ.
ಈಗ 20ನೇ ತಾರೀಕು ನಡೆಯುವ ಕಾರ್ಯಕ್ರಮಕ್ಕೆ ಬಿಜೆಪಿ ಕಾರ್ಯಕರ್ತರು ಯಾರು ಭಾಗವಹಿಸಬಾರ್ದು, ಅದಕ್ಕೂ ಬಿಜೆಪಿ ಸಂಬಂಧ ಇಲ್ಲ.
ಹೌದೌದು ಹೌದೌದು.
ಅಷ್ಟೇ.
ಇವರು ಅಧ್ಯಕ್ಷ ಆದ್ಮೇಲೆ ಮುಖಂಡರ ಮನೆಗೆ ಹೋದ್ರು. ಪಕ್ಷದ ನಾ ಅಧ್ಯಕ್ಷ ಆಗಿದ್ದೀನಿ, ನನಗೆ ರಾಜ್ಯಾಧ್ಯಕ್ಷರು ಮಂಡಲ ಅಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ, ಬರ್ರಿ ನಾವು ಪಕ್ಷದ ಚೌಕಟ್ಟಿನ ಕೆಲಸ ಮಾಡ್ಕೊಂಡು ಅಂತ ಇವರು ಅವ್ರ ಮನೆಗೆ ಹೋಗಿ ಮುಖಂಡರ ಜೊತೆಗೆ ಕರ್ಕೊಂಡು ನಾವು ಹೋಗಿದ್ದೇನೆ.
ನಾವು ಮನೆಗೆ ಹೋಗಿ ಕೇಳ್ಕೊಂಡು ಹೋಗಿದೆ.
ಮತ್ತೆ ಪಕ್ಷದ ಕಾರ್ಯಕರ್ತರಂದ್ರೆ ಯಾಕೆ ಬರಬಾರ್ದು ಮಂಡಲ ಅಧ್ಯಕ್ಷ ಜೊತೆಗೆ?
ಏನೋ ವೈಮನಸ್ಸುಗಳು ಇರ್ತಾವೆ, ಬಗೆಹರಿಸ್ಕೋಬೇಕು ನೀವು.
ಅದು ನಿಮ್ ಬಿಜೆಪಿಯಲ್ಲಿ
ಪಕ್ಷದ ವೈಮನಸ್ಸಿದ್ರು ವೈಯಕ್ತಿಕ ಪಕ್ಷದ ಚೌಕಟ್ಟಿನ ಯಾರೇ ವ್ಯಕ್ತಿ ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷ ಮುಖ್ಯ.
ವೈಯಕ್ತಿಕ ಭಿನ್ನ.
ಪಕ್ಷದ ಚೌಕಟ್ಟಿನಾಗೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಾಗುತ್ತೆ. ಮೊನ್ನೆ ಮತ್ತೆ ಜಿ ರಾಮಜಿ ಕಾರ್ಯಕ್ರಮಕ್ಕೆ ಯಾಕೆ ಬರಲಿಲ್ಲ? ಅಧ್ಯಕ್ಷ ಕರೆದಾರಲ್ಲ.
ಇಲ್ಲ, ಕರೆದಿಲ್ಲ ಅಂತ ಹೇಳಿದ್ರು.
ಕರೆದಾರ ಅಧ್ಯಕ್ಷ ಇಲ್ಲ ಅಂದ್ರೆ ಕೇಳ್ರಿ.
ಫೋನ್ ಮಾಡಿದೀವಿ, ಬಂದಿಲ್ಲ. ಇದ್ರ ಹಿಂದೆನೂ ಸುಮಾರು ಕಾರ್ಯಕ್ರಮಗಳಿಗೆ ನಾವು ಅವ್ರನ್ನ ಇನ್ವೈಟ್ ಮಾಡಿದ್ದೇವೆ, ಅವ್ರು ಯಾರೂ ಬಂದಿಲ್ಲ. ಅಧ್ಯಕ್ಷ ಆದ ತಕ್ಷಣ ನಮ್ಮ ರಾಜ್ಯಾಧ್ಯಕ್ಷರು ನೋಡಪ್ಪ, ನಮ್ಮ ಪಕ್ಷದವರೆಲ್ಲರನ್ನು ಒಗ್ಗೂಡಿಸ್ಕೊಂಡು ಪಕ್ಷ ಸಂಘಟನೆಗೋಸ್ಕರ ಎಲ್ಲರನ್ನು ಕರೆದು ನೀವು ಮಾಡ್ಕೊಳ್ರಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವೇ ಹೋಗಿ ಕೆಲವು ಮುಖಂಡರ ಮನೆಗೆ ಮಾತಾಡಿ, ಕೆಲವರಿಗೆ ಫೋನ್ ಮುಖಾಂತರ ಮಾತಾಡಿ ವಿಷಯ ಹೇಳಿದ್ರು ಕೂಡ ಅವ್ರು ಯಾರೂ ಭಾಗವಹಿಸಿಲ್ಲ.
ಅಂದ್ರೆ ಈಗ ಯಾಕೆ ಹೈಕಮಾಂಡ್ ಸರಿಪಡಿಸಕ್ ಮುಂದಾಗ್ತಲ್ಲ?
ಸೂಕ್ತ ಸಮಯದಲ್ಲಿ
ಸೂಕ್ತ ಸಮಯದಲ್ಲಿ ಅದು ಆ ಇದಕ್ಕೆ ಸಿಗ್ತೈತಿ ಸರ್, ತೀರ್ಮಾನ ತಗೊಳ್ತಾರೆ.
ಕೊನೆಯದಾಗಿ
ಸ್ವಲ್ಪ ನಾನು ಇಷ್ಟು ಹೇಳೋದು ಸರ್, ಪಕ್ಷದ ಕಾರ್ಯಕ್ರಮ ಅಧಿಕೃತವಾಗಿ ಅಲ್ಲ, ಅದು ಅನಧಿಕೃತ ಅಂತ ನಾನು ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ.
ಬಟ್ ಏನೇ ಸಮಾರಂಭಗಳು ಮಾಡಿದ್ರು ಪಕ್ಷದ ಚಿಹ್ನೆಯನ್ನು ಬಳಸಂಗಿಲ್ಲ.
ಅಲ್ಲಲ್ಲ, ಅದ್ರ ಬಗ್ಗೆ ನಾನು ಹೇಳದ. ಬಟ್ ಪಕ್ಷದ ಶಿಸ್ತು ಏನೈತಿ ಅಂದ್ರೆ, ಒಂದು ಜಿಲ್ಲಾ ಅಧ್ಯಕ್ಷರು, ಒಬ್ಬ ತಾಲೂಕಾ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಪಕ್ಷದ ಕಾರ್ಯಕ್ರಮಗಳು ಅಧಿಕೃತವಾಗಿರ್ತಕ್ಕಂಥದ್ದು ನಮ್ಮ ಪಕ್ಷದ ಒಂದು ಸಿದ್ಧಾಂತ. ಇದ್ರ ಅಡಿಯಲ್ಲಿ ಇಲ್ಲ ಅಂತ ಅಂದಾಗ ಅದು ಆ ನಮ್ಮ ಪಕ್ಷಕ್ಕೂ ಆ ಸಮಾರಂಭಕ್ಕೂ ಸಂಬಂಧ ಇಲ್ಲದ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೆಲವು ಸಿಂಬಲ್ ಬಳಸ್ತಾರೆ. ಈಗ ಅಧಿಕೃತ ತಾವು ಪ್ರೆಸಿಡೆಂಟ್ ಇದ್ದೀರಿ
ಸರ್, ಇದು ಈ ವಿಷಯಕ್ಕೆ ನಾನೊಬ್ಬ ತಾಲೂಕು ಅಧ್ಯಕ್ಷನಾಗಿ ಏನು ಹೇಳಲಿಕ್ಕೆ ಆಗೋದಿಲ್ಲ.
ಅಲ್ಲ, ನಿಮಗೂ ಅಲ್ಲಲ್ಲ,
ನಾನು ಈ ವಿಷಯನ ನನ್ನ ರಾಜ್ಯ ಅಧ್ಯಕ್ಷರಿಗೆ ಹೈಕಮಾಂಡ್ ತಿಳಿಸ್ತೇನೆ. ಆ ಅಧ್ಯಕ್ಷ ಹೈಕಮಾಂಡ್ ಏನ್ ತೀರ್ಮಾನ ತಗೊಳುತ್ತೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ನಿಮ್ಮ ಮಂಡಲದ
ಅವ್ರು ಹೇಳ್ತಾರಲ್ಲ, ಆ ಮುಂದೆ ಮಾಧ್ಯಮ ಮುಂದೆ ಏನೋ ಹೇಳ್ತಾರೆ. ಮತ್ತೆ ಹಂಗಿದ್ರೆ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಸ್ಟೇಟ್ ಪಿ ರಾಜು ಅವರು ಅವರೇ ಬಂದು ಇಲ್ಲೇ ಇದು ನಮ್ಮ ಕಚೇರಿಗೆ ಬಂದು ಅವರೇ ಮೀಟಿಂಗ್ ತಂದ್ರು, ಪದಾಧಿಕಾರಿ ಮೀಟಿಂಗ್ ತಂದ್ರು. BL2 ಈ ತಾಲೂಕ್ ಮಂಡಲ
BL2 ಕಾರ್ಯಾಗಾರ ಮಾಡಿದ್ರು. ಈಗ ಈ ಕಾರ್ಯಕ್ರಮಕ್ಕೆ ಮತ್ತೆ ರಾಜ್ಯದಿಂದ ಅವ್ರು ಬರ್ತಾರ ಅಂತ ಹೇಳ್ತದ್ರಲ್ಲ, ಮತ್ತೆ ರಾಜೀವ್ ಗಾಂಧಿ ಅವ್ರು ಯಾರು ಬರೋದಿಲ್ಲ. ಪಕ್ಷದ ಯಾರು ರಾಜ್ಯದಿಂದ ಬರಲ್ಲ, ಜಿಲ್ಲಾದಿಂದ ಅಧ್ಯಕ್ಷರು ಕೂಡ ಬರಲ್ಲ.
ಅಲ್ಲಲ್ಲ.
ಸುಳ್ಳದು.
ನಾವು ಆಲ್ರೆಡಿ ಹಾಕಿದೇವೆ, ಅದು ಅಕ್ಸೆಪ್ಟ್ ಆಗಿದೆ. ಕಳಿಸಿರೋದ್ರಿಂದ ಅಕ್ಸೆಪ್ಟ್ ಆಗಿದೆ. ಯಾರು ಅದನ್ನ ನಾವು ತಿರಸ್ಕರಿಸುವಂತ ಏನು ನಮಗೆ ರಾಜ್ಯದಿಂದ ಆಗಲಿ ಅಥವಾ ಜಿಲ್ಲಾದಿಂದ ಆಗಲಿ ನಮಗೆ ಯಾರು ಹೇಳಿಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು, ಏನಂದ್ರೆ ನಾವು ಹಿಂದೆ ಗುಂಪುಗಾರಿಕೆ ಬೇಡ, ಪಕ್ಷಕ್ಕೆ ಒಂದೇ ಕಚೇರಿ ಇರಲಿ ಅಂತ ಇದರಲ್ಲಿ ಕಚೇರಿ ಮಾಡಿದ್ವಿ ನಾವು ಯಾವುದೋ ಓಣಿನಲ್ಲಿ. ಅಲ್ಲಿಗೆ ಅಧ್ಯಕ್ಷ ಆಯ್ಕೆ ಆದ್ಮೇಲೆ ಒಂದ್ಸರಿನೂ ಕಚೇರಿಗೆ ಬಂದಿಲ್ಲ, ಅದು ಅಧಿಕೃತ ಕಚೇರಿ ಅಂತ ಹೇಳಿದ್ರು.
ಅಲ್ಲ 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 ಸರ್, ಅಧಿಕೃತ ಕಚೇರಿಯನ್ನ ನಾವು ಅಧ್ಯಕ್ಷ ಆದ ಮೇಲೆ ಪಕ್ಷದ ಕಾರ್ಯಾಲಯ ಅಂತೇಳಿ ಅಧಿಕೃತವಾಗಿ ಕಚೇರಿ ಮಾಡಿದ್ದೀವಿ. ಅದು 6 ತಿಂಗಳಾಯ್ತು ನಾನು ಅಧ್ಯಕ್ಷನಾಗಿ ಇಲ್ಲೇ ಈ ಕಾರ್ಯಾಲಯದ ಪಕ್ಷದ ಕೆಲಸಗಳನ್ನ ಮಾಡ್ತಾ ಇದ್ದೇನೆ. ಅವ್ರು ಮಾಡಿರೋದು ನಮ್ಮ ಗಮನಕ್ಕೆ ಇಲ್ಲ, ನಮಗೆ ಗೊತ್ತಿಲ್ಲದ ವಿಚಾರ. ಅವ್ರು ಹೇಳಿರ್ಬೋದು, ಬಟ್ ನಮಗೆ ಅದು ಅದು ಯಾವುದೇ ಆ ಪಕ್ಷದ ಕಚೇರಿ ಮಾಡಿರೋ ಪ್ರಶ್ನೆ ನಮಗೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ ಇದಾಯ್ತು, ಗೊಂದಲಗಳು ಸಣ್ಣ ಪುಟ್ಟ ಇರ್ತಾವೆ ಪಕ್ಷದೊಳಗೆ. ಈಗ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಪಕ್ಷ ಸಂಘಟನೆ ಮಾಡಕ್ಕೆ ನೀವೇನು?
ಸರ್, ಈ ವಿಷಯ ಎಲ್ಲವನ್ನು ನಾವು ಜಿಲ್ಲಾ ಅಧ್ಯಕ್ಷರಿಗೆ ಗಮನಕ್ಕೆ ತಂದಿದ್ದೇವೆ. ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯದ ನಮ್ಮ ಅಧ್ಯಕ್ಷರು ಹೈಕಮಾಂಡ್ ಏನು ತೀರ್ಮಾನ ತಗಂತು ಅವರೆಲ್ಲರೂ ಸೇರಿ ಏನು ಇದಕ್ಕೆ ಹೇಳ್ತಾರೆ ಅದಕ್ಕೆ ನಾವು ಹೊಂದ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ.